ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಪಟಿಯಾಲ pant ಅಥವಾ ನಮ್ಮ ಚೂಡಿಯ ಪ್ಯಾಂಟ್ಗಳನ್ನು ಲಾಡಿ ಹಾಕ್ಕೊಂಡು ಯೂಸ್ ಮಾಡಬೇಕಲ್ಲ, ಅದು ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಆಗ ಅದಕ್ಕೆ ಬೇರೆ ಏನು ಮಾಡ್ಬೋದು, ಅದನ್ನು ಹೇಗೆ ನಮಗೆ ಕಂಫರ್ಟಬಲ್ ಆಗೋ ರೀತಿಯಲ್ಲಿ ಯೂಸ್ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ ಮಾರಂಗೋಲಿ ಅವನಿ ಕಿಚನ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತು ನಾವು ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸಲ್ಲಿ ಯೂಸ್ ಮಾಡೋ ಎಲ್ಲ ಮೆಟೀರಿಯಲ್ಸ್ಗಳು ಕೂಡ ನಿಮಗೆ ತುಮಕೂರಿನ ಕವಿತಾ ಎಂಟರ್ಪ್ರೈಸಸಲ್ಲಿ ಸಿಗುತ್ತೆ. ಅವರ ವೆಬ್ಸೈಟ್ ಲಿಂಕ್ ಮತ್ತು ವಾಟ್ಸಪ್ ಗ್ರೂಪ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಕೂಡ ನಿಮಗೆ ಬೇಕಾದ ಮೆಟೀರಿಯಲ್ಸ್ಗಳನ್ನು ತರಿಸ್ಕೊಬೋದು. ಫ್ರೆಂಡ್ಸ್, ನಮ್ಮ ಫೇಸ್ಬುಕ್ ಪೇಜಲ್ಲೂ ಕೂಡ ದಿನನಿತ್ಯ ವೀಡಿಯೋಗಳು ಬರ್ತಾ ಇದ್ದಾವೆ. ನೀವಿನ್ನೂ ನಮ್ಮ ಪೇಜನ್ನು ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ಈಗ ಪಟಿಯಾಲ ಪ್ಯಾಂಟನ್ನು ತಂದವಾಗ ನಮಗೆ ಲಾಡಿ ಹಾಕ್ಕೊಂಡು ಯೂಸ್ ಮಾಡೋದು ಕಷ್ಟ ಆಗುತ್ತೆ. ಆ ಲಾಡಿ ಬಿಚ್ಚಬೇಕಾದ್ರೆ ಎಲ್ಲೋ ಗಂಟಾಗೋದು, ಆ ರೀತಿ ಎಲ್ಲ ಆಗಿರುತ್ತೆ. ಆಲ್ರೆಡಿ ಇಲ್ಲಿ ಲಾಡಿ ಹಾಕಲಿಕ್ಕೆ ನಮಗೆ ಸ್ಪೇಸ್ ಕೂಡ ಇರುತ್ತೆ, ಆದರೆ ಲಾಡಿ ಹಾಕ್ಕೊಳ್ಳಿಕ್ಕೆ ನಮಗೆ ಅಷ್ಟು ಕಂಫರ್ಟಬಲ್ ಆಗೋದಿಲ್ಲ. ಅಂಥ ಸಮಯದಲ್ಲಿ ನಾವು ಏನು ಮಾಡ್ಬೋದಪ್ಪ ಅಂತಂದರೆ, ನೀವು pant ನಿಮ್ಮ ಒಂದು ಸರಿ ಏನು ಮಾಡಿ, ಈ ರೀತಿಯಾದ ಎಲೆಸ್ಟಿಕ್ಕನ್ನು ತಂದಿಟ್ಕೊಳ್ಳಿ. ನಾನಿಲ್ಲಿ ಅರ್ಧ ಇಂಚಿನ ಎಲೆಸ್ಟಿಕ್ ಯೂಸ್ ಮಾಡ್ತಿದ್ದೀನಿ. ನಿಮಗೆ ಬೇಕಾದರೆ 1 ಇಂಚಿನ ಎಲೆಸ್ಟಿಕ್ ಬೆಸ್ಟ್ ಆಗುತ್ತೆ ಪ್ಯಾಂಟ್ಗಳಿಗೆ. ನಾನಿಲ್ಲಿ ಅರ್ಧ ಇಂಚಿನ ಎಲೆಸ್ಟಿಕ್ ಸಾಕು ಅಂತ ಅಂದ್ಕೊಂಡು ನಾನಿಲ್ಲಿ ಅರ್ಧ ಇಂಚಿನ ಎಲೆಸ್ಟಿಕ್ಕನ್ನು ತೊಗೊಂಡಿದ್ದೀನಿ. ಇದನ್ನು ಕೂಡ ತುಮಕೂರಿನ ಕವಿತಾ ಎಂಟರ್ಪ್ರೈಸಸ್ಸಿಂದ ತರಿಸ್ಕೊಂಡಿದ್ದೀನಿ. ಹಾಗೆ ಇದನ್ನು ಹೇಗೆ ಹಾಕಬೇಕು ಮತ್ತು ಇಷ್ಟು ಅಗಲಕ್ಕೆ ಇದೆಯಲ್ಲ pant, ಇದರ ಸೊಂಟ ಇಷ್ಟು ಅಗಲಕ್ಕಿದೆಯಲ್ಲ, ನಮಗೆ ಇಷ್ಟು ಅಗಲ ಬೇಕಾಗೋದಿಲ್ಲ, ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಲೆಸ್ಟಿಕ್ಕನ್ನು ಹೇಗೆ ಅದರ ಅಳತೆಗೆ ನಾವು ಕಟ್ ಮಾಡ್ಕೊಬೇಕು, ಯಾವ ಅಳತೆಗೆ ಕಟ್ ಮಾಡ್ಕೊಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ನೀವು ಈಸಿಯಾಗಿ ಒಂದು ಕೆಲಸವನ್ನು ಮಾಡ್ಬೋದು. ನಿಮ್ಮ ಹತ್ರ ಇರೋ ಒಂದು ಲೆಗ್ಗಿನ್ಸ್ ಅಥವಾ ನೈಟ್ ಪ್ಯಾಂಟನ್ನು ತಗೊಳ್ಳಿ. ನಿಮಗೆ ಕರೆಕ್ಟ್ ಆಗುವಂಥ ಒಂದು ಲೆಗ್ಗಿನ್ಸ್ ಅಥವಾ ನೈಟ್ ಪ್ಯಾಂಟನ್ನು ತಗೊಳ್ಳಿ. ಇಲ್ಲಿ ಎಲೆಸ್ಟಿಕ್ಕಿನ ಭಾಗ ಇರುತ್ತಲ್ಲ, ಅದಕ್ಕೆ ಈ ಎಲೆಸ್ಟಿಕ್ಕನ್ನು ಇಟ್ಕೊಳ್ಳಿ. ಹೀಗೆ ಹಿಡ್ಕೊಂಡು ಸುತ್ತಲೂ ಬರೋ ರೀತಿಯಲ್ಲಿ ಹೀಗೆ ಅದರ ಅಳತೆಗೆ ನಾವು ಕಟ್ ಮಾಡ್ಕೊಬೇಕು. ಎಲಾಸ್ಟಿಕ್ಕಿನ ಜಾಗದಷ್ಟೇ ನಾವು ಎಷ್ಟಿದೆ ಅಂತ ನೋಡಿಕೊಂಡು ಒಂದು ಅರ್ಧ ಇಂಚನ್ನು ಆ ಕಡೆ ಈ ಕಡೆ ಬಿಟ್ಟು ನಾವು ಕಟ್ ಮಾಡಬೇಕು. ನೋಡಿ, ನಮಗೆ ಇಷ್ಟು ಅಗಲ ಪ್ಯಾಂಟಿಗೆ ಇಷ್ಟು ಅಗಲ ಪ್ಯಾಂಟಿಗೆ ಎಲೆಸ್ಟಿಕ್ ಇಷ್ಟೇ ಸಾಕಾಗತ್ತೆ. ಆವಾಗ ನಮಗೆ ಬಾಕಿದಷ್ಟು ಇಷ್ಟು ಎಕ್ಸ್ಟ್ರಾ ಏನು ಉಳಿಯುತ್ತಲ್ಲ ಅದಿಷ್ಟು ಕೂಡ ನಮಗೆ ಫ್ರಿಲ್ ಬಂದ ಹಾಗೆ ಬರುತ್ತೆ. ನಾವು ನೈಟ್ pant ನಮಗೆ daily ವೇರಿಗಂತೂ ಸೂಪರ್ ಆಗುತ್ತೆ ಈ ರೀತಿ ಪ್ಯಾಂಟ್ಗಳು. ಅದಕ್ಕೋಸ್ಕರ ನಾವೀಗ ಇದನ್ನು ಆ ಎಲೆ ಇದನ್ನು ಹಾಕ್ತೀವಲ್ಲ, ಲಾಡಿಯನ್ನು ಹಾಕ್ತೀವಲ್ಲ, ಆ ಜಾಗಕ್ಕೆ ಪಿನ್ ಹಾಕ್ಕೊಂಡು ಹಾಕ್ಕೊಬೋದು. ಪಿನ್ ಹಾಕ್ಕೊಬೋದು, ಇಲ್ಲಾಂದರೆ ನಾವು ದೊಡ್ಡ ಸೂಜಿ ನೀಡಲನ್ನು ಯೂಸ್ ಮಾಡಿಕೊಂಡು ಕೂಡ ಹಾಕ್ಕೊಬೋದು. ಹೀಗೆ ತುದಿವರೆಗೂ ಕೂಡ ಹೀಗೇ ಪೋಣಿಸ್ತಾ ಹೋಗಬೇಕು. ಸುತ್ತಲೂ ಕೂಡ ಪೋಣಿಸ್ಕೊಂಡು ತೊಗೊಂಡು ಬರ್ತೀನಿ. ಆಮೇಲೆ ಏನು ಮಾಡಬೇಕು ಹೇಗೆ ಅನ್ನೋದನ್ನು ಹೇಳ್ತೀನಿ. ನೋಡಿ, ಈಗ ಸುತ್ತಲೂ ಕೂಡ ಹಾಕ್ಕೊಂಡು ತೊಗೊಂಬಂದಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ ಈ ಪಿನ್ನನ್ನು ತೆಕ್ಕೋಬೇಕು. ಪಿನ್ ತೆಗೆದು ಆದಮೇಲೆ ಇದನ್ನು ಹೀಗೆ ನಾವು ಈ ರೀತಿ ಹೊಲಿದು ಹಾಕ್ಕೊಂಡ್ರೆ ಒಳಗಡೆ ನಮಗೆ ಹೊಟ್ಟೆಗೆ ಅಂದರೆ ಕೊರಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕಾಗಿ ಏನು ಮಾಡಬೇಕು, ಈ ರೀತಿಯಾಗಿ ಇಟ್ಕೊಂಡು ನಾವು ಇಲ್ಲಿ ಸ್ಟಿಚ್ಚನ್ನು ಹಾಕ್ಕೊಬೇಕು. ಸ್ಟಿಚ್ಚನ್ನು ಹಾಕ್ಕೊಂಬರ್ತೀನಿ, ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನೋಡಿ, ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ ಈಗ ಇದಿಷ್ಟನ್ನು ಕೂಡ ಒಳಗಡೆ ಹಾಕ್ಕೋಬೇಕು. ಎಕ್ಸ್ಟ್ರಾ ಏನು ಇಲ್ಲಿ ಹೊರಗಡೆ ಇದೆಯಲ್ಲ ಅದಿಷ್ಟನ್ನು ಕೂಡ ಒಳಗಡೆ ಹಾಕ್ಕೊಬೇಕು. ಹಾಕ್ಕೊಳ್ಳಿಕ್ಕೂ ಕೂಡ ಚೆನ್ನಾಗಾಗತ್ತೆ. ನಾನು ಈ ರೀತಿ ಸುಮಾರು ಪ್ಯಾಂಟಿಗೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ, ತುಂಬ ಚೆನ್ನಾಗಾಗತ್ತೆ. ಇಷ್ಟು ಮಾಡಿ ಇಟ್ಕೊಂಬಿಟ್ರೆ ನೋಡಿ ಇದು ಕೂಡ ಒಳಗಡೆ ಹೋಯಿತು, ಏನು ಪ್ರಾಬ್ಲಮ್ ಇಲ್ಲ. ನಮಗೆ ಬೇಕು ಈ ರೀತಿ ಫ್ರಿಲ್ಲು ಒಂದೇ ಕಡೆ ಬಂದು ಕೂರಬಾರ್ದು, ಹೀಗೆ ಎಲ್ಲ ಕಡೆ ಹರಡ್ಕೊಂಡಿರಬೇಕು ಅಂತ ಅನಿಸಿದ್ರೆ ಕರೆಕ್ಟ್ ಈ ಪ್ಯಾಂಟಿನ ಮಧ್ಯಭಾಗಕ್ಕೆ ಹೀಗೆ ತೊಗೊಂಡು ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೋದು, ಇಲ್ಲ ಅಂತಂದರೆ ಹೀಗೇ ಬಿಟ್ಕೊಬೋದು. ನೋಡಿ ಎಷ್ಟು ಈಸಿಯಾಗಿ ಇದೆ, ಹಾಗೆ ಮತ್ತು ತುಂಬ ಯೂಸ್ಫುಲ್ಲಾಗೂ ಕೂಡ ಆಗತ್ತೆ. ನಾವೀಗ ಎಲ್ಲಿಗೋ ಹೊರಟಿರ್ತೀವಿ, ಅಷ್ಟೊತ್ತಿಗೆ ಒಂದು ಲಾಡಿ ಒಳಗಡೆ ಹೋಗ್ಬಿಟ್ಟಿರುತ್ತೆ. ಅಂಥ ಸಮಯದಲ್ಲಿ ಇದು ತುಂಬ ಹೆಲ್ಪ್ ಆಗತ್ತೆ ಈ ರೀತಿಯಾಗಿ ಮಾಡ್ಕೊಳ್ಳೋದು. ನಿಮಗೆ ಇದು ಕೂಡ ಕಾಲಿಂಚು, ಅರ್ಧ ಇಂಚು, 1 ಇಂಚು, ಮುಕ್ಕಾಲು ಇಂಚು, ಎಲ್ಲ 2 ಇಂಚು ಅಲ್ಲಿವರೆಗೂ ಕೂಡ ನಿಮಗೆ ತುಮಕೂರಿನ ಕವಿತಾ ಎಂಟರ್ಪ್ರೈಸಸಲ್ಲಿ ಸಿಗುತ್ತೆ. ಬೇಕಾದರೆ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.